Moto ಲಾಗಿಂಗೋಸ್ಕರ ನೋಡಿ ಎಲ್ಲ ರೆಡಿ ಮಾಡಿದ್ದೀನಿ, ಕ್ಯಾಮ್ರಾ ಎಲ್ಲ ಫಿಟ್ ಮಾಡಿದ್ದೀನಿ. ಇದ್ರ ವ್ಯೂ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ ಇದರಲ್ಲೇ, ಈ ಕ್ಯಾಮ್ರಾದಲ್ಲಿ ಹಾಕೊಂಡು. ಈ ಥರ ಲುಕ್ ಕಾಣಿಸ್ತಾ ಇದೆ, ಮೊಬೈಲಲ್ಲಿ ಬಂದಿದೆ ನೋಡಿ. ಬೈಕ್ ಮೇಲೆ ಕೂತ್ಕೊಂಡ್ರೆ ಯಾವ ಥರ ಲುಕ್ ಬರುತ್ತೆ ಅಂತ ತೋರಿಸ್ತೀನಿ. ಅಯ್ ಲಕ್ಕೆ ಐ, ಇದು I Meena I ಸುಮ್ಮನೆ. ಇದು ಕವಾಸಾಕಿ ಬಾಕ್ಸರ್. ಇದು ನನ್ನ ಬೈಕು. ಈ ಆ್ಯಂಗಲಿಂದ ಯಾವ ಥರ ಕಾಣಿಸುತ್ತೆ ನೋಡಿ. ಇದು ನಾನು ಫಸ್ಟು ತೊಗೊಂಡಿದ್ದ ಬೈಕ್ ಇದು. ಅದಾದಮೇಲೆ ಇದನ್ನು ಡ್ಯಾಡಿ ಕೊಡಿಸಿದ ಬೈಕ್ ಇದು, DODX. ಇದು ಅಷ್ಟೇ. ಈಗ ಇದ್ರ ಜೊತೆಗೆ ನಂದೊಂದು ಡ್ರೀಮ್ ಬೈಕ್ನ ತಂದು ನಿಲ್ಲಿಸ್ಬೇಕು, ನೋಡೋಣ, ಆದಷ್ಟು ಬೇಗ ತಂದು ನಿಲ್ಲಿಸ್ತೀನಿ. ಇದು ಅಷ್ಟೇ, ತೊಳಿಬೇಕು. ತೊಳೆದು ಆಗಲೇ ದಸರಾ ಹಬ್ಬಕ್ಕೆ ತೊಳೆದಿದ್ದು, ಇನ್ನೊಂದು ಸತಿ ತೊಳಿಬೇಕು. ಇವನು ನನ್ನ ದೊಡ್ಡ ಮಗ, ಅವಳು ಕೊನೆ ಮಗಳು. ಇವನು ಲಕ್ಕಿ ಅಂತ, ಅವಳು ಸೋಫಿ ಅಲ್ಲ ಮೈನಾ. ಇದೇ ಜಾಗದಲ್ಲಿ ಇನ್ನೊಂದು ಬೈಕ್ ತಂದು ನಿಲ್ಲಿಸ್ಬೇಕು, ಟೈಮ್ ಬರಲಿ ತಂದು ನಿಲ್ಸೋಣ. ಇದ್ರ ವ್ಯೂ ಯಾವ ಥರ ಬರುತ್ತೆ ಅಂದ್ಬಿಟ್ಟು ಇನ್ನೊಂದು ವೀಡಿಯೋದಲ್ಲಿ ಯಾವ್ದ್ರಲ್ಲ ತೋರಿಸ್ತೀನಿ. ನೆಕ್ಸ್ಟು ಲಾಗಲ್ಲಿ ತೋರಿಸ್ತೀನಿ ಈ ವ್ಯೂ ಹೇಗೆ ಬರುತ್ತೆ ಅಂತ. ಇದು ನನ್ನ ಲೈಫಲ್ಲಿ ತೊಗೊಂಡಿದ್ದು, ನನಗೆ ಅಂತ ತೊಗೊಂಡಿದ್ದು ಬೈಕು. ಈಗ ಕೆಲಸಕ್ಕೆಲ್ಲ ಹೋಗೋಕೆ ಈ ಬೈಕ್ನ ಯೂಸ್ ಮಾಡ್ತೀನಿ. ಇದೇನಾದ್ರು ಬೆಂಗ್ಳೂರಿಗೆ ಹೋಗ್ಬೇಕು ಅಂದರೆ ಈ ಬೈಕ್ನ ಯೂಸ್ ಮಾಡ್ತೀನಿ. ಇಲ್ಲಿದ್ದಾಗ ಅಪ್ಪ ಓಡಿಸಾಡ್ತಾರೆ ಈ ಬೈಕ್ನ. ಇದು ಅಷ್ಟೇ, ಈ ಕಟ್ಟಾಗಿತ್ತು ಬೆಂಗಳೂರಲ್ಲಿ ಸ್ಪೀಡಾಗಿ ಹೊಡೆದು ಹೊಡೆದು ಇಲ್ಲೊಂದು ಕಟ್ಟಾಗೋಯಿತು ಸೈಲೆನ್ಸರು. ಇದು ಬೇರೆ ಸೈಲೆನ್ಸರ್ ಹಾಕ್ಸಿದ್ದೀನಿ, ಅದರದ್ದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ.
ಮುಚ್ಚಿಬಿಡೋಣ ಗಾಡಿ ಕವರ್ ತಂದು ಮುಚ್ಚಬೇಕು. ಮಳೆ ಬಂತಲ್ಲ, ನೆಂದೋಗಿದೆ ಎಲ್ಲ. ಈ ಎರಡು ಬೈಕಲ್ಲೂ ಲಾಗ್ ಮಾಡಿದ್ದೀನಿ. ನೀವೇನಾದ್ರು ಆ ಲಾಗ್ಸ್ನ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಕಂಟಿನ್ಯೂಸಾಗಿ ಹಾಕ್ತಾ ಇರ್ತೀನಿ ವೀಡಿಯೋಸ್ನ. ಓಕೆ, ಇವತ್ತಿಗೆ ಲಾಗ್ ಎಂಡು. ನಾನು ಎಲ್ಲರೂ ತಗೊಂಡೋಗ್ಬೇಕಾದ್ರೆ ಲಾಗ್ ಮಾಡಿ ಹಾಕಿ ತೋರಿಸ್ತೀನಿ ಯಾವ ಥರ ವ್ಯೂ ಬರುತ್ತೆ ಅಂತ ಇವೆರಡು ಬೈಕಿಂದು. ಇನ್ನೊಂದು ಬೈಕ್ ಬರಬೇಕು, ಬರಲಿ ತೋರಿಸ್ತೀನಿ. ಆದಷ್ಟು ಬೇಗ ಬರಬೇಕು, ಬರಲಿ ತೋರಿಸ್ತೀನಿ.